ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಹುರುಳಿಕಾಳು ಹಪ್ಪಳ ಹೇಗೆ ಮಾಡೋದು ಅನ್ನೋ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಈ ಹಪ್ಪಳನ ನಾನು ಮಾಡ್ತಿಲ್ಲ, ಬಟ್ ಫಿಫ್ಟೀನ್ ಇಯರ್ಸಿಂದ ಗೋಡೆಕೆರೆಯಲ್ಲಿ ಒಬ್ಬರು ಹಪ್ಪಳ ಮಾಡ್ತಿದ್ದಾರೆ, ಹೇಮಾ ಅಂತ ಬಿಟ್ಟು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ಅವ್ರ ಹತ್ರನೇ ಹಪ್ಪಳ ತೊಗೊತಿರೋದು. ಇದಕ್ಕೆ ಮುಂಚೆ ನಾವು ಮಾಡ್ಕೊತಿದ್ವಿ, ಬಟ್ ಹೇಮನ ಹತ್ರ ಹಪ್ಪಳ ತೊಗೊಂಡ್ಮೇಲೆ ಸೊ ಬೆಸ್ಟ್ ಹಪ್ಪಳ ಅಂತ ನಾವೇ ಕನ್ಸಿಡರ್ ಮಾಡಿಬಿಟ್ಟು ಅವಳ ಹತ್ರನೇ ತೊಗೊತೀವಿ ಯಾವಾಗ್ಲೂ. ಹುರುಳಿಕಾಳು ಹಪ್ಪಳ ಅಂದರೆ ಊಟದ ಜೊತೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಬೆಸ್ಟ್ ಕಾಂಬಿನೇಷನ್ನು, ಬೆಸ್ಟ್ ಸೈಡ್ಸು ಅಂತಲೇ ಹೇಳ್ಬೋದು. ಸೊ ಈ ಥರ ಹಪ್ಪಳನ ಹೇಗೆ ಮಾಡೋದು ಅಂತ ನಾನು ಇವತ್ತು ಹೇಮನ ಹತ್ರ ಕೇಳಿಕೊಂಡು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಹೇಮ ಅಂದರೆ ಹಪ್ಪಳ ಅಂದರೆ ಎಲ್ರಿಗೂ ಮಾರ್ತಾರೆ. ಸೊ ಹಾಗಾಗಿ ಅವ್ರು ಜಾಸ್ತಿ ಜಾಸ್ತಿ ಮಾಡ್ತಾರೆ. ನೋಡಿ, ಹೇಮ ಇಲ್ಲಿದ್ದಾರೆ. ಇವ್ರು ಅಂದರೆ ತುಂಬ ಶೈ ನೇಚರು. ಸೊ ಹಾಗಾಗಿ ಅವ್ರನ್ನ ಡೈರೆಕ್ಟಾಗಿ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡೋಕ್ಕಾಗ್ತಿಲ್ಲ. ಬಟ್ ಕೆಲಸ ಮಾತ್ರ ತುಂಬ ಪರ್ಫೆಕ್ಟು. ಇವ್ರ ಕೈಲಿ ಹಪ್ಪಳ ಅಂದರೆ ಎಷ್ಟು ಉಪ್ಪು ಖಾರ ಎಲ್ಲ ಎಷ್ಟು ಪರ್ಫೆಕ್ಟಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗಿರುತ್ತೆ ಹಪ್ಪಳ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋಸ್ನ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಹಪ್ಪಳಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಹುರುಳಿಬೇಳೆ. ಸೊ ಈಗೆಲ್ಲ ಅಂಗಡೀಲಿ ಸಿಗುತ್ತೆ ಹುರುಳಿಬೇಳೆ ಮತ್ತು ಉದ್ದಿನಕಾಳು. ಉದ್ದಿನ ಕಾಳೆಲ್ಲ ಉದ್ದಿನ ಬೇಳೆನೆ, ಬಟ್ ಇದು ಉಂಡೆ ಉಂಡೆ ಇದೆ ಅದಷ್ಟೇ. ಎಷ್ಟಿದೆ ಅದು?
ಎರಡು ಸೇರು.
ಎರಡು ಸೇರು ಹುರುಳಿಬೇಳೆ.
ಹಾಂ, ಎರಡು ಸೇರು ಹುರುಳಿಬೇಳೆ.
ಹಾಂ, ಅದಕ್ಕೆ
ಒಂದು ಒಂದು ಸೇರು ಉದ್ದಿನಬೇಳೆ.
ಒಂದು ಸೇರು ಉದ್ದಿನಬೇಳೆ.
ಹ್ಞೂ.
ನೋಡಿ ಇಲ್ಲಿ ಅಂದರೆ ಇದು ಮೆಜರ್ಮೆಂಟು ಸೇರು ಲೆಕ್ಕದಲ್ಲಿ ತೊಗೊತಿರೋದು. ಸೊ ಎರಡು ಸೇರು ಹುರುಳಿ ಬೇಳೆಗೆ ಒಂದು ಸೇರು ಉದ್ದಿನಬೇಳೆ ಸೇರಿಸ್ಕೊತಿರೋದು. ನೀವು ಬೇಕಂದರೆ ಉದ್ದಿನಬೇಳೆ ಅರ್ಧ ತಗೊಂಡು ಅರ್ಧ ಹಲಸುಂಡೆ ಬೇಳೆ ಕೂಡ ಯೂಸ್ ಮಾಡ್ಬೋದಂತೆ. ಸೊ ಇಲ್ಲೇ ನಾವು ಹಲಸುಂಡೆ ಬೇಳೆ ಯೂಸ್ ಮಾಡ್ತಿಲ್ಲ, ಜಸ್ಟ್ ಹುರುಳಿಕಾಳು ಅಂದರೆ ಹುರುಳಿ ಬೇಳೆ ಮತ್ತು ಉದ್ದಿನಬೇಳೆ ಯೂಸ್ ಮಾಡ್ತಿದ್ದೀನಿ. ಅಂದರೆ ಎರಡು ರೇಷಿಯೋ ಹುರುಳಿಕಾಳಿಗೆ ಒಂದು ರೇಷಿಯೋ ಉದ್ದಿನಬೇಳೆ. ಈಗ ಈ ಎರಡು ಬೇಳೆನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಲ್ಲಿಗೆ ಕೊಡಬೇಕು. ಬೇಕಾದ್ರೆ ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಮೆಣಸು ಕೂಡ ಸೇರಿಸ್ಕೋಬೋದಂತೆ. ಸೊ ಇವತ್ತೇನೆ ಮೆಣಸು ಹಾಕಿಲ್ಲ, ಬಟ್ ನಿಮಗೆ ಬೇಕು ಅಂದರೆ ಮೆಣಸು ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಮಿಲ್ ಮಾಡಿಸಿಟ್ಟಿರೋದು. ಸೊ ಇದು ಎರಡು ಕೆ ಜಿ ಹಿಟ್ಟಿದೆ. ಸೊ ಎರಡು ಕೆ ಜಿ ಹಿಟ್ಟಿಗೆ ಎರಡು ಸ್ಪೂನು ಅಂದರೆ ಎರಡು ಟೇಬಲ್ ಸ್ಪೂನು ಉಪ್ಪು ಹಾಕೊಂತೀರಿ. ಅವರು ಅಂದರೆ ಸ್ಪೂನಲ್ಲಿ ಹಾಕಿ ರೂಢಿ ಇಲ್ಲ, ಆ್ಯಕ್ಚುಲಿ ಹಿಡೀಲಿ ಹಾಕ್ತೀನಿ ಅಂತ ಹೇಳಿದ್ರು. ಅಂದರೆ ಒಳಗಡೆ ಅಂದರೆ ಕೈಗೆ ಒಳಗಡೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕೋದಂತೆ. ಬಟ್ ಸ್ಪೂನ್ ಲೆಕ್ಕದಲ್ಲಾದರೆ ಎರಡು ಟೇಬಲ್ ಸ್ಪೂನು. ಮತ್ತು ಇದ್ರ ಜೊತೆಗೆ ಹಪ್ಳದ ಖಾರ. ಹಪ್ಳದ ಖಾರ ಅಂತ ಅಂದರೆ ಅಂಗಡಿಲಿ ಸಿಗುತ್ತೆ ನಿಮಗೆ ಹಪ್ಳದ ಖಾರ ಅಂತ ಹೇಳಿದ್ರೆ. ಇದೇನೋ ಸಮುದ್ರದ ನೊರೆ ಅಂತ ಇದು. ಸೊ ಇದು ಕೂಡ ಎರಡು ಸ್ಪೂನ್, ಎರಡು ಟೀ ಸ್ಪೂನ್ ಹಾಕೊತಿದ್ದೀನಿ. ಉಪ್ಪು ಎರಡು ಟೇಬಲ್ ಸ್ಪೂನ್ ಹಾಕೊಂಡೆ, ಮತ್ತು ಇದು ಹಪ್ಳದ ಖಾರ ಎರಡು ಟೀ ಸ್ಪೂನ್ ಅಷ್ಟು ಹಾಕೊತಿದ್ದೀನಿ. ಮತ್ತು ಅಡುಗೆ ಸೋಡಾ, ಅಡುಗೆ ಸೋಡಾನು ಅಷ್ಟೇ.
ಅದನ್ನು ಎರಡು ಟೀ ಸ್ಪೂನಷ್ಟು ಹಾಕ್ಕೊತೀನಿ. ಅಂದರೆ ತುಂಬ ಫುಲ್ ಫುಲ್ಲಾಗಿ ಹಾಕ್ಕೊತಿಲ್ಲ, ಸ್ವಲ್ಪ ಕಮ್ಮಿ ಕಮ್ಮಿ ಮಾಡಿನೇ ಎರಡು ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಸೊ ಅದಾದಮೇಲೆ ಈಗ ಖಾರದ ಪುಡಿ. ಖಾರದ ಪುಡಿ ಅಂದರೆ ಇದು ಚಿಲ್ಲಿ ಫ್ಲೇಕ್ಸ್ ಅಂತ ಹೇಳ್ಬೋದು ಈಗ ಇದನ್ನ. ಅಂದರೆ ತುಂಬ ನುಣ್ಣಗೆ ಪೌಡ್ರು ಮಾಡಿಲ್ಲ ಇದನ್ನು, ಖಾರದ ಪುಡಿನ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿರೋದು. ಇದನ್ನು ಈ ಥರ ಮಾಡ್ಕೊಳೋದು ಯಾಕೆ ಅಂದರೆ ಹಪ್ಪಳದ ಕಲರ್ ಚೇಂಜ್ ಆಗಬಾರ್ದು ಅಂತ. ಸೊ ಬೆಳ್ಳಗಿರುತ್ತೆ ಹಪ್ಪಳ ಚೆನ್ನಾಗಿ ಅಂತ ಈಗ ಮಾಡ್ಕೊತೀವಿ. ಇದನ್ನು ಕೂಡ ಮೂರು ಟೇಬಲ್ ಸ್ಪೂನಷ್ಟು ಸೇರಿಸಿದೆ. ಮತ್ತು ಜೀರಿಗೆನೂ ಅಷ್ಟೇ, ಜೀರಿಗೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಸೇರಿಸ್ಕೋಬೋದು. ಖಾರನೂ ಅಷ್ಟೇ, ಇನ್ನೂ ಬೇಕು ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನಾನು ಇದು ಮೆಜರ್ಮೆಂಟ್ ಹೇಳ್ತಿರೋದು ಎರಡು ಸೇರು ಹಿಟ್ಟಿಗೆ ಇದೆಲ್ಲದೂ. ಅಂದರೆ ಒಂದು ಸೇರಿಗೆ ಒಂದೊಂದು ಸ್ಪೂನ್ ಅನ್ನೋಂಗೆ ಲೆಕ್ಕ ಇದೆ ಆಲ್ಮೋಸ್ಟು. ನೋಡಿ, ಈಗ ಇದೆಲ್ಲದನ್ನ ಹಾಕಾದ್ಮೇಲೆ ಎಲ್ಲದನ್ನೂ ಒಟ್ಟಿಗೆ ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟು ನೀರು ಹಾಕೊಳೋದು ಬೇಡ, ಜಸ್ಟ್ ಬರೀ ಹಿಟ್ಟನ್ನು ಈಗ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಆಗಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಮಿಕ್ಸ್ ಮಾಡ್ದಲೇ ನೀರು ಹಾಕಿ ಕಲಿಸ್ಬಿಟ್ರೆ ಅಂದರೆ ಎಲ್ಲ ಯೂನಿಫಾರ್ಮ್ ಆಗಿ ಒಂದು ಕಡೆ ಅಂದರೆ ಎಲ್ಲ ಕಡೆ ಮಿಕ್ಸ್ ಆಗಲ್ಲ. ಹಾಗಾಗ್ಬಿಟ್ಟು ಫಸ್ಟೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದನ್ನು ನೀರಲ್ಲಿ ಕಲಿಸ್ಕೊಳ್ಳೋಣ. ಇಲ್ಲಿ ಮುಕ್ಕಾಲು ಲೀಟ್ರು ನೀರು ತೊಗೊಂಡಿದ್ದೀನಿ. ಈ ನೀರಿಗೆ ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಸೊ ನಿಂಬೆಹಣ್ಣು ನೀ ಅಂದರೆ ನಿಂಬೆಹಣ್ಣು ಮತ್ತು ನೀರು ಮಿಕ್ಸ್ ಆಗಿರೋದನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು, ಅಂದರೆ ಒಂದೇ ಸತಿ ಹಾಕೊಳೋದು ಬೇಡ. ನೋಡಿ ಎಷ್ಟು ಬೇಕಾಗುತ್ತೆ ಅಂತ ನೋಡಿ ನೋಡಿ ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಈ ಹಪ್ಪಳಕ್ಕೆ ಹಿಟ್ಟು ಕಲಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅಂದರೆ ಮೇಯ್ನ್ ಪಾರ್ಟ್ ಅನ್ನಂಗಿರುತ್ತೆ ಇದು. ಅದಕ್ಕೆ ನೋಡಿ ನೋಡಿ ನೀರು ಅದು ಎಷ್ಟು ಬೇಕಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಮತ್ತು ಈ ಹಿಟ್ಟನ್ನ ತುಂಬ ಗಟ್ಟಿ ಕಲಿಸ್ಬೇಕು, ಅಂದರೆ ಮಾಮೂಲಿ ಚಪಾತಿ ಹಿಟ್ಟು ರೊಟ್ಟಿ ಹಿಟ್ಟು ಅಲ್ಲ, ತುಂಬ ಗಟ್ಟಿಗೆ, ಅದರದ್ದು ಡಬಲ್ ಗಟ್ಟಿಯಷ್ಟು ಗಟ್ಟಿ ಇರಬೇಕಿದು. ಅಂದರೆ ಇದು ಕೈಯಲ್ಲಿ ಆದರೆ ಪ್ರೆಸ್ ಮಾಡಿದ್ರು ಅದು ಪ್ರೆಸ್ ಆಗಲ್ಲ, ಅಷ್ಟು ಗಟ್ಟಿಗೆ ಕಲಿಸ್ಕೋಬೇಕು ನಾವು. ನೋಡಿ, ಇಲ್ಲಿ ನೀರು ಆ್ಯಡ್ ಮಾಡ್ಕೊಂಡು ಅಂದರೆ ನೀರು ಹಾಕ್ತಿದ್ದೀನಿ ನಾನು, ಅವ್ರು ಕಲ್ಸ್ಕೊತಿದ್ದಾರೆ. ಇದು ಅಂದರೆ ಸ್ವಲ್ಪ ಆಗಿರೋದ್ರಿಂದ ಒಬ್ಬರೇ ಮಾಡ್ಕೋಬೋದು ಬೇಕಿದ್ರೆ, ಇಲ್ಲಾಂದರೆ ಇದು ಜಾಸ್ತಿ ಜಾಸ್ತಿ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಇಬ್ರಿಬ್ರು ಬೇಕಾಗತ್ತೆ ಇದು. ಅಂದರೆ ಒಬ್ರು ನೀರು ಹಾಕ್ತಿರ್ತಾರೆ, ಒಬ್ರು ಎರಡೂ ಕೈಲಿ ಕಲ್ಸ್ಕೊತಿರ್ತಾರೆ, ಒಂದು ಕೈಲಿ ಕಲ್ಸೋಕ್ಕಾಗಲ್ಲ ಅದು, ಅಂದರೆ ಗಟ್ಟಿ ಕಲಿಸ್ಬೇಕಲ್ಲ ಹಾಗಾಗಿ. ಬಟ್ ಇದು ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಹೇಮ ಒಂದೇ ಕೈಲಿ ಕಲ್ಸ್ಕೊತಿದ್ದಾರೆ. ಇವ್ರು ದಿನ ಮಾಡ್ಬೇಕಾದ್ರೆ ಒಂದು ಹತ್ತು ಹತ್ತು ಕೆ ಜಿ ಕಲ್ಸ್ಕೊತಾರೆ, ಒಂದು ಹತ್ತು ಇಪ್ಪತ್ತು ಕೆ ಜಿ ಅಂದರೆ ಆರ್ಡ್ರ್ ಇದ್ದಂಗೆ. ಬಟ್ ಹತ್ತು ಕೆ ಜಿ ಅಂತೂ ಕಂಪಲ್ಸರಿ ಕಲಿಸ್ತಾರೆ. ಆವಾಗ ಅವ್ರ ಹಸ್ಬೆಂಡ್ ಕಲಿಸ್ತಾರೆ, ಇವರು ನೀರು ಹಾಕ್ತಾ ಇರ್ತಾರೆ. ನೋಡಿ, ಈಗ ಆಲ್ಮೋಸ್ಟ್ ಕಲಸಿದ್ದಾಗಿದೆ ಇದು. ಫುಲ್ ಗಟ್ಟಿಗೆನೇ ಇದು ಕಾಣಿಸ್ತಿದೆ ಇದು. ನೋಡಿ, ನಾನು ಅಂದರೆ ಜಸ್ಟ್ ನೋಡ್ತಿದ್ದೀನಿ ಎಷ್ಟು ಗಟ್ಟಿಗಿದೆ ಅಂತ. ನೋಡಿ, ಅಲ್ಲಾಡ್ಸೋಕೆ ಕೂಡ ಆಗ್ತಿಲ್ಲ, ಅಷ್ಟು ಗಟ್ಟಿ ಇದೆ ಅದು ಆ್ಯಕ್ಚುಲಿ. ಇದನ್ನು ಅಂದರೆ ಸಾಫ್ಟ್ ಮಾಡ್ಕೋಬೇಕು ಇದನ್ನು, ಅಂದರೆ ಅಷ್ಟು ಗಟ್ಟಿ ಇರೋದನ್ನ ಹಪ್ಳನ ಅರಿಯೋಕ್ಕಾಗಲ್ಲ. ಸೊ ಅದನ್ನು ಚೆನ್ನಾಗಿ ಅಂದರೆ ಕಲ್ಲಲ್ಲಿ ಚೆನ್ನಾಗಿ ಕುಟ್ಟಿ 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 ಇದನ್ನು ಮೆತ್ತು ಮಾಡ್ಕೋಬೇಕು. ಸೊ ಇದಕ್ಕೆ ಅಂತಲೇ ಒಂದು ಪ್ಲೇಸ್ನ ಇವರು ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಒಂದು ಕಲ್ಲು ಹಾಕ್ಬಿಟ್ಟಲ್ಲಿ, ಅಂದರೆ ಬಟ್ಟೆ ಒಗೆಯೋ ಕಲ್ಲು ಇರ್ತಲ್ಲ, ಆ ಥರ ಕಲ್ಲನ್ನ ನೀಟಾಗಿ ಇದು ಮಾಡಿ ಇಟ್ಟಿದ್ದಾರೆ. ಮತ್ತು ಒಂದು ಗುಂಡು ಕಲ್ಲು ಇಟ್ಕೊಂಡಿದ್ದಾರೆ. ಸೊ ಗುಂಡು ಕಲ್ಲಲ್ಲಿ ಕುಟ್ತಾರೆ. ಅಂದರೆ ಇದು ಕಷ್ಟದ ಕೆಲಸ ಅಂದರೆ ಹಪ್ಪಳದಲ್ಲಿ ಇದು, ಅಂದರೆ ಕುಟ್ಟಿ ಕುಟ್ಟಿ ಸಾಫ್ಟ್ ಮಾಡ್ಕೋಬೇಕು.
ಸೊ ಹಪ್ಪಳ ಮಾಡೋದೇನು ಈಸಿ ಅಲ್ಲ ರೀ, ಕಷ್ಟ ಇರುತ್ತೆ. ಅಂದರೆ ಈಗೆಲ್ಲ ಮಿಷನರಿನಲ್ಲೇ ಎಲ್ಲ ಮಾಡ್ಕೊತಾರೆ, ಬಟ್ ಮ್ಯಾನ್ಯುಯಲ್ಲು ಇಷ್ಟು ಹೈಜೀನು ಮತ್ತು ಇಷ್ಟು ಟೇಸ್ಟಿಯಾಗಿ ಸಿಗೋದು ಕಷ್ಟ ಇದೆ ರೀ. ಈ ಹಪ್ಪಳದಿಟ್ಟು ಕುಟ್ಟೋದೆಲ್ಲ ಆಲ್ಮೋಸ್ಟ್ ನಮ್ಮ ಅಜ್ಜಿಗಳ ಮನೇಲಿ ಮಾಡಬೇಕಾದ್ರೆ ಅಂದರೆ ಗಂಡಸರು ಮಾಡ್ತಿದ್ರು ಇದನ್ನ. ಅಂದರೆ ಅವರು ಸ್ಟ್ರಾಂಗ್ ಇರ್ತಾರಲ್ಲ ಸ್ವಲ್ಪ, ಹಾಗಾಗಿ ಅವ್ರುಗಳು ಈ ಈ ಪಾರ್ಟ್ನ ಅವ್ರು ಮಾಡ್ತಿದ್ರು, ಮಿಕ್ಕಿದ್ದೆಲ್ಲ ಹೆಂಗಸರು ಮಾಡ್ಕೊತಿದ್ರು. ಸೊ ಇಲ್ಲಿ ಹೇಮನೆ ಕುಟ್ತಾ ಇದ್ದಾರೆ, ಹೇಮನೆ ಕಲಿಸ್ತಿದ್ದಾರೆ, ಎಲ್ಲ ಅವರೇ ಮಾಡ್ತಿದ್ದಾರೆ. ಅಂದರೆ ತುಂಬ ರೂಢಿ ಇದೆ ಅವ್ರಿಗೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ತುಂಬ ವರ್ಷದಿಂದ ಆಲ್ಮೋಸ್ಟ್ ಟೂ ತೌಸಂಡ್ ನೈನಿಂದ ಹಪ್ಪಳ ಮಾಡ್ತಿದಾರಂತೆ ಅವರು. ಸೊ ಹಾಗಾಗಿ ಕೈ ತುಂಬ ಚೆನ್ನಾಗಿ ಪಳಗ್ಬಿಟ್ಟಿದೆ ಅವ್ರದ್ದು. ಅಂದರೆ ತುಂಬ ಈಸಿಯಾಗಿ ಮಾಡ್ತಿದ್ದಾರೆ, ಆ್ಯಕ್ಚುಲಿ ತುಂಬ ಈಸಿಯಾಗಿ ಮಾಡ್ತಿದ್ದಾರೆ ಅವರು. ನನಗೆ ನೋಡೋಕೆ ಕಷ್ಟ ಆಗ್ತಿದೆ ನೋಡಿ. ಆಲ್ಮೋಸ್ಟ್ ಆಗಿದೆ ಇದು, ಅದು ಚೆನ್ನಾಗಿ ಕುಟ್ಕೊಂಡಿದ್ದಾರೆ. Almost three to four rounds ಕುಟ್ಟಿದ್ರು ಇದನ್ನ. ಇನ್ನೊಂದು ರೌಂಡ್ ಕುಟ್ಟು ಅಂದರೆ ಇನ್ನೊಂದು ರೌಂಡು ಮೆತ್ತಗೆ ಮಾಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ ಫುಲ್ ಸಾಫ್ಟ್ ಆಗಬೇಕಿದು, ಅಂದರೆ ಲೇಯರ್ ಲೇಯರ್ ಕಾಣಿಸ್ಬಾರ್ದು, ಅಂದರೆ ಎಲ್ಲ ಸೇರ್ಕೊಂಡಿರ್ಬೇಕು. ಅಲ್ಲಿವರೆಗೂ ಇದನ್ನು ಕುಟ್ಟಬೇಕಂತೆ. ನೋಡಿ ಈಗ ಆಲ್ಮೋಸ್ಟ್ ಈಗ ಲೇಯರ್ ಎಲ್ಲೂ ಕಾಣಿಸ್ತಿಲ್ಲ, ಅಂದರೆ ದಡ ಎಲ್ಲ ಸೇರ್ಕೊಂಡಿರ್ಬೇಕು, ಎಲ್ಲೂ ಕ್ರ್ಯಾಕ್ ಇರಬಾರ್ದು, ಅಲ್ಲಿವರೆಗೂ ಅದನ್ನು ಕುಟ್ಟುತ್ತಾರೆ. ಸೊ ನೋಡಿ ಈ ಥರ ಹಿಂಗೆಲ್ಲ ಎಲ್ಲೂ ಕ್ರ್ಯಾಕ್ ಇಲ್ದಂಗೆ ಎಲ್ಲ ಸಾಫ್ಟ್ ಆದಮೇಲೆ ಇದನ್ನು ಪಾರ್ಟಿಷನ್ ಮಾಡ್ಕೊತಿದ್ದಾರೆ. ನೋಡಿ ಅಲ್ಲಿ ಇದನ್ನು ತೋರಿಸ್ತೀಳಿ ಹಿಟ್ಟನ್ನು. ಸೊ ಅಲ್ಲಿ ಕೂಡ ಎಲ್ಲೂ ಒಂದು ಕ್ರ್ಯಾಕ್ಸ್ ಇಲ್ಲ, ಫುಲ್ ಸಾಫ್ಟಾಗಿ ತುಂಬ ನೀಟಾಗಿ ಬಂದಿದೆ. ಈಗ ಈ ಪಾರ್ಟ್ನ ಮತ್ತೆ ಈಗ ಉಜ್ಜಿ ಉಜ್ಜಿ ಉದ್ದಕ್ಕೆ ಇದು ಮಾಡ್ಕೊತಾರೆ, ಅಂದರೆ ಹಗ್ಗದ ಥರ ಉದ್ದಕ್ಕೆ ಮಾಡ್ಕೊತಾಳೆ ಫಸ್ಟು. ಅಂದರೆ ನಾದ್ಕೊಂಡು ಈ ಥರ ತೆಳ್ಳಗೆ ಇದು ಮಾಡಿಕೊಂಡು ಉಂಡೆ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟ್ ಈ ಥರ ರೋಲ್ ಮಾಡಿ ಇಟ್ ಎತ್ತಿಟ್ಕೊತಾಳೆ. ನೋಡಿ ಆಲ್ಮೋಸ್ಟ್ ಎಲ್ಲದನ್ನೂ ಉದ್ದಕ್ಕೆ ರೋಲ್ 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 ಮಾಡಿ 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 ಅಂದರೆ ಸಾಫ್ಟ್ಗೆ ರೌಂಡಾಗಿ ಮಾಡಿ ಎತ್ತಿಟ್ಕೊತಿದ್ದಾಳೆ. ಮುಂಚೆಲ್ಲ ಹಳ್ಳಿ ಕಡೆ ಅಂದರೆ ಮದುವೆ ಹಬ್ಬ ಹಂಗೆಲ್ಲ ಇದ್ದರೆ ಆಲ್ಮೋಸ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಸೇರಿದೆಲ್ಲ ಮನೇಲೇ ಮಾಡೋರು. ಸೊ ಮನೇಲಿ ಮಾಡೋರು ಅಂದರೆ ಅಂದರೆ ಹೂ ಬೇರೆ ಜನ ಎಲ್ಲ ಬಂದು ಹೆಲ್ಪ್ ಮಾಡೋರು, ಅಂದರೆ ಅರಿಯೋಕ್ಕೊಬ್ರು ಬರೋರು, ಕುಟ್ಟೋಕ್ಕೊಬ್ರು ಬರೋರು, ಆ ಥರ. ಹಾಗಾಗಿ ಎಲ್ಲ ಸೇರ್ಕೊಂಡು ಮಾಡೋರು. ಅದೊಂಥರ ಚೆನ್ನಾಗಿರ್ತಿತ್ತು, ಆ್ಯಕ್ಚುಲಿ ಚೆನ್ನಾಗಿರ್ತಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಅಂದರೆ ಎಲ್ಲ ಒಂಥರ ಗ್ಯಾದ್ರಿಂಗ್ ಇರೋದು, ಎಲ್ಲ ಸೇರಿಕೊಂಡು ಮಾತಾಡ್ಕೊಂಡು ಹಪ್ಳ ಮಾಡ್ತಿದ್ರು. ಸೊ ಹಪ್ಳ ಮಾಡಿದ್ದು ಕಷ್ಟನೇ ಗೊತ್ತಾಗ್ತಿರ್ಲಿಲ್ಲ, ಬಟ್ ಹಪ್ಳ ಅಂತೂ ಚೆನ್ನಾಗಾಗ್ತಿತ್ತು. ನೋಡಿ ಇಲ್ಲಿ ನೀಟಾಗಿ ಉಂಡೆ ಮಾಡಿ ಹಾಕೊಂತೀವಿ, ಅಂದರೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡಿ ಹಪ್ಳ ಮಾಡ್ಕೊತಾರೆ. ಸೊ ಉಂಡೆ ಎಲ್ಲ ಮಾಡಾದ್ಮೇಲೆ ಈಗ ಹಪ್ಳನ ಅರಿಬೇಕು. ಸೊ ಅರಿಯೋಕ್ಕೆ ಇಲ್ಲಿ ಅಂದರೆ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದಾರೆ, ಅದನ್ನು ಹಿಟ್ಟಲ್ಲಿ ಅದ್ಕೊಂಡು ಅರಿಯೋದು. ಅಂದರೆ ಹಿಟ್ಟು ಅಂದರೆ ಹಪ್ಳದ ಹಿಟ್ಟನ್ನೇ ಎತ್ತಿಟ್ಟಿದ್ದಾರೆ. ಸೊ ಅದೇ ಹಿಟ್ಟಲ್ಲಿ ಅರಿತಿದ್ದಾರೆ. ಸೊ ಅದೇ ಹಿಟ್ಟಲ್ಲಿ ಅರಿಯೋದ್ರಿಂದ ಅಂದರೆ ಹಪ್ಳನ ಮತ್ತೆ ಒರೆಸಿ ಎತ್ತಿಕ್ಬೇಕು ಅನ್ನೋಂಗೇನಿರಲ್ಲ. ಕೆಲವರು ಮೈದಾ ಕೂಡ ಯೂಸ್ ಮಾಡಿ ಹರ್ಕೊತಾರೆ, ಬಟ್ ಇವರು ಹಪ್ಳದ ಹಿಟ್ಟಲ್ಲೇ ಅರಿತಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಎಷ್ಟು ಫಾಸ್ಟಾಗಿ ಅರ್ದಾಕ್ತಾರೆ ಅಂದರೆ ಫುಲ್ ರೂಢಿ ಆಗೋಗ್ಬಿಟ್ಟಿದೆ ಅವ್ರಿಗೆ, ಪಟ ಪಟ ಮಾಡಾಕ್ತಾರೆ. ಸೊ ಈಗ ಈಗ ಹಪ್ಳ ತುಂಬ ಅರಿಯೋದಿರೋದ್ರಿಂದ ಅಕ್ಕಪಕ್ಕದ ಮನೆಯವರೆಲ್ಲ ಅಲ್ಲಿ ತುಂಬ ಜನ ಅರಿತಾರೆ. ಸೊ ಅವ್ರ ಹತ್ರ ಕೊಟ್ಟು ಅರಸ್ತಾರಂತೆ, ಮಿಕ್ಕಿದ ಕೆಲಸ ಎಲ್ಲ ಇವ್ರು ಮಾಡ್ಕೊತಾರೆ. ಸೊ ಅರಿಯೋಕೆ ಮಾತ್ರ ಬೇರೆಯವ್ರ ಹತ್ರ ಮಾಡಿಸ್ಕೊತಾರೆ, ಇವ್ರ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡ್ಕೊತಾರೆ, ಮಿಕ್ಕಿದ್ದು ಬೇರೆಯವ್ರ ಹತ್ರನೂ ಮಾಡಿಸ್ತಾರಂತೆ. ನೋಡಿ ಆಲ್ಮೋಸ್ಟ್ ಹಪ್ಳ ಅಂದರೆ ನೀಟಾಗಿ ಅಂದರೆ ಸೈಜು ಮತ್ತು ಅದ ಒಂದು ಕಡೆ ತೆಳ್ಳ ಒಂದು ಕಡೆ ದಪ್ಪ ಆಗುತ್ತೆ. ಸೊ ಅದು ಕೂಡ ಆಗಬಾರ್ದು ಅಂತ ಬಿಟ್ಟು ನೋಡಿ ಒಂದೇ ಸಮ ಈ ಥರ ಫಸ್ಟು ಸೈಡೆಲ್ಲ ಹರ್ಕೊಂಡು ಆಮೇಲೆ ಮಧ್ಯದಲ್ಲಿ ತೆಳ್ಳಗೆ ಮಾಡ್ಕೊತಾರೆ. ಓವರ್ ಆಲ್ ಯೂನಿಫಾರ್ಮ್ ಆಗಿ ಅದು ಸ್ಪ್ರೆಡ್ ಆಗಬೇಕು, ಆ ಥರ ನೋಡಿ ಮಾಡ್ಕೊತಾರೆ. ಅದಕ್ಕೆ ಹೇಳಿದ್ದು ಅಂದರೆ ಪರ್ಫೆಕ್ಷನ್, ತುಂಬ ಪರ್ಫೆಕ್ಷನ್ ಇರಬೇಕು ಇದೆ ಇವ್ರ ಕೆಲಸದಲ್ಲಿ ಅಂತ. ಸೊ ನೋಡಿ ಈಗ ಹಪ್ಳ ಅರ್ದಿದ್ದಾಯಿತು. ಇದನ್ನು ಒಳಗಡೆನೆ ಹಾರಾಕೊಂತಾಳೆ, ಅಂದರೆ ಬಿಸಿಲಿಗೆ ಹಾಕಲ್ಲ. ಅರ್ದಿದ್ದ ದಿನ ಒಂದು ಟ್ವೆಂಟಿ ಫೋರ್ ಅವರ್ಸ್ ಇದನ್ನು ಒಳಗಡೆನೆ ಒಣಗಿಸ್ಕೊತಾಳೆ. ಅಂದರೆ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟು ಒಣಗಿಸ್ಕೊತಾಳೆ. ಅಂದರೆ ಹಪ್ಳ ತಟ್ಟೆ ಥರ ಫ್ಲ್ಯಾಟ್ ಆಗಿರಲಿ ಅಂತ ಈ ಥರ ಹಾಕೋದು. ಇಲ್ಲಾಂದರೆ ದೂರ ದೂರ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಒಣಗ್ತಾ ಒಣಗ್ತಾ ಅದೇನಾಗೆ ಬೌಲ್ ಹಂಗೆ ಅಂದರೆ ಸೈಡೆಲ್ಲ ಮೇಲೆ ಎದ್ಬಿಡುತ್ತೆ, ಮಧ್ಯದಲ್ಲಿ ಅಂದರೆ ಗುಂಡಿ ಥರ ಆಗುತ್ತೆ. ಸೊ ಅವಾಗ ಸ್ಟೋರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ಈ ಥರ ಒಣಗಿಸ್ಕೊಂಡ್ರೆ ನೀಟಾಗಿ ಹಂಗೆ ಫ್ಲ್ಯಾಟಾಗೇ ಇರುತ್ತೆ. ನೋಡಿ ಇಲ್ಲಿ ಹಾರಾಕಿದ್ದ ಆಯ್ತು ಆಲ್ಮೋಸ್ಟು. ಈಗ ಇದು ಅವ್ರ ಮನೆಯಲ್ಲಿ ಅಂದರೆ ಒಣಗಿಸಿ ಇಟ್ಟಿರೋ ಹಪ್ಳಗಳು, ಅಂದರೆ ಬೇರೆ ಯಾರು ಆರ್ಡ್ರ್ ಮಾಡಿದಾರೆ ಅವ್ರಿಗೆ ಅಂತ ಬಿಟ್ಟು ಮಾಡಿಟ್ಟಿರೋ ಹಪ್ಳಗಳಿದು. ಹಬ್ಬದ ಸೀಸನ್ನು, ಮದುವೆ ಸೀಸನ್ಗಳೆಲ್ಲ ಸ್ವಲ್ಪ ಆರ್ಡ್ರ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಿದ್ರು. ನೋಡಿ ಆಲ್ಮೋಸ್ಟ್ ಹಪ್ಳಗಳು ಒಣಗಿರೋದು ಇದೆ. ಸೊ ಒಣಗಿರೋ ಹಪ್ಳನ ನನಗೆ ಇವಳು ಅಂದರೆ ಎಣ್ಣೆಲಿ ಫ್ರೈ ಮಾಡಿ ತಿನ್ನೋಕೆ ಕೂಡ ಕೊಟ್ಟಳು. ತುಂಬ ಚೆನ್ನಾಗಿತ್ತು ಮಾತ್ರ ಹಪ್ಳ ಮಾತ್ರ. ಅಂದರೆ ಕಲ್ಲರಿಂದ ಹಿಡಿದು ಟೇಸ್ಟ್ ಹಿಡಿದು ಎಲ್ಲ ಚ ಅಂದರೆ ಬಟ್ ನೀಟಾಗಿ ತುಂಬ ನೀಟಾಗಿ ಮಾಡ್ತಾಳೆ. ಅದು ನಂಗೆ ತುಂಬ ಇಷ್ಟ ಆಗಿದ್ದು. ಅಂದರೆ ನಮ್ಮ ಮನೇಲಿ ಹೇಗೆ ಮಾಡ್ಕೊತೀವೋ ಅದೇ ಥರ ಮಾಡ್ಕೊಡ್ತಾಳೆ. ಸೊ ಹಾಗಾಗಿ ನಮಗೆಲ್ಲೋ ಬೇರೆ ಕಡೆಯಿಂದ ತಂದು ತರ್ತಿದೀವಿ ಅನ್ನೋ ಫೀಲೇ ಆಗಲ್ಲ, ಅಂದರೆ ಮನೇಲೇ ಮಾಡ್ದಂಗೆ ಇರುತ್ತೆ. ಹಪ್ಳದ ಜೊತೆ ಹೇಮಾನು ಉಪ್ಪಿನಕಾಯಿ ಕೂಡ ಸೇಲ್ ಮಾಡ್ತಾರೆ. ಸೊ ಇದು ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ, ಮತ್ತು ಎರಳಿಕಾಯಿ ಉಪ್ಪಿನಕಾಯಿ, ಅಮಟೆಕಾಯಿ ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ. ಮಾವಿನಕಾಯಿ ಉಪ್ಪಿನಕಾಯಿ ನಿಮಗೆ ವರ್ಷ ಪೂರ್ತಿ ಸಿಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಸೀಸನಲ್ಲ, ಅಂದರೆ ಆ ಸೀಸನಲ್ಲಿ ಮಾತ್ರ ಸಿಗುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆಗುತ್ತೆ ಅಂತ ಆದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. ಮತ್ತು ಹೇಮನ್ ಅಡ್ರೆಸ್ಸು, ಫೋನ್ ನಂಬರ್ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ, ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. Thanks for watching this. Take care. Bye.